ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಡಾಕ್ಟರ್ HC Mahadevappa ಅವರ, ಮಾಜಿ ಮಂತ್ರಿಗಳು, ಶಾಸಕರು ಆದಂಥ ತನ್ವೀರ್ ಸೇಠ್ ಅವರ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ TS Srivatsa ಅವರ, ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಗೌರವ ಕಾರ್ಯದರ್ಶಿಗಳಾದಂಥ GK Shetty ಅವರೇ, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಸಿ ನಾರಾಯಣಗೌಡ ಅವರೇ, ಇವರು ಇದಾರ, ಶಾಸ್ತ್ರಿ ಅವರು ಇದಾರ, ನೀವೇನ? ಹೋಟೆಲ್ ಮಾಲೀಕರ ಧರ್ಮದತ್ತಿ ಅಧ್ಯಕ್ಷರಾದಂಥ ಶ್ರೀ ರವಿಶಾಸ್ತ್ರಿ ಅವರೇ, ಕ್ರಿಕೆಟ್ನಲ್ಲಿ ಒಬ್ಬಿದ್ದ ರವಿಶಾಸ್ತ್ರಿ ಅಂತ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಆದಂಥ ಶ್ರೀ ನಾರಾಯಣ ವಿ ಹೆಗಡೆ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇವತ್ತು ಸನ್ಮಾನಿತರಾದಂಥ ಎಲ್ಲ ಹಿರಿಯ ಬಂಧುಗಳೇ, ಪ್ರತಿಭಾ ಪುರಸ್ಕಾರ ಸ್ವೀಕೃತರಾದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘ ಮಾಲೀಕರ ಸಂಘ, ಹೋಟೆಲ್ ಮಾಲೀಕರ ದಮದತ್ತಿ ಸಹಯೋಗದೊಡನೆ ಈ ಪತ್ತಿನ ಸಹಕಾರ ಸಂಘದ ರಜತ ಮಹೋತ್ಸವವನ್ನ ಆಚರಣೆ ಮಾಡ್ಕೊಳ್ತಾ ಇದೆ. ಅಂದ್ರೆ 25 ವರ್ಷಗಳಿಗೂ ಹೆಚ್ಚು ಕಾಲ ಈ ಪತ್ತಿನ ಸಹಕಾರ ಸಂಘ ನಡ್ಕೊಂಡು ಬಂದಿದೆ. ಅವ್ರು ಜ್ಞಾಪಕ ಮಾಡ್ತಾ ಇದ್ದಾರೆ ಶಾಸ್ತ್ರಿಯವರು, ನಾನೇ ಉದ್ಘಾಟನೆ ಮಾಡಿದ್ದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ, ಉದ್ಘಾಟನೆನೂ ನಾನೇ ಮಾಡಿದ್ದೆ, ರಜತ ಮಹೋತ್ಸವದ ಉದ್ಘಾಟನೆನೂ ನಾನೇ ಮಾಡ್ತಾ ಇದ್ದೀನಿ. ಆಮೇಲೆ ಸುವರ್ಣ ಮಹೋತ್ಸವ ಕೂಡ ಆಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಬಸವೇಗೌಡ 100 ವರ್ಷಕ್ಕಿಂತ ಜಾಸ್ತಿ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ಅದರಿಂದ ಇನ್ನು 25 ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ರಜತ ಮಹೋತ್ಸವವನ್ನು ಕೂಡ ಆಚರಣೆ ಮಾಡಿ, ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿಗೆ ಮತ್ತೆ ಎಲ್ಲ ಸದಸ್ಯರಿಗೂ ಕೂಡ ನಾನು ಶುಭವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೋಟೆಲ್ ಮಾಲೀಕರ ಸಂಘ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ರಾಜ್ಯ ಮಟ್ಟದ ಸಂಘನೂ ಕೂಡ ಇದೆ. ಅದರ ಗೌರವ ಕಾರ್ಯದರ್ಶಿಗಳು ಭಾಗವಹಿಸಿದ್ದಾರೆ, ಮಿಸ್ಟರ್ ಶೆಟ್ಟಿ. ಮತ್ತೆ ಜಿಲ್ಲೆಗಳಲ್ಲೂ ಕೂಡ ಸಂಘಗಳಿದ್ದಾವೆ. ನಾನು ಹಿಂದೆ ತುಮಕೂರಿನಲ್ಲಿ ಇರಬೇಕು ಅನ್ನೋ ಕಾಣಿಸುತ್ತೆ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ತುಮಕೂರಿನಲ್ಲಿ ಒಂದ್ಸಾರಿ ರಾಜ್ಯ ಮಟ್ಟದ ಹೋಟೆಲ್ ಮಾಲೀಕರ ಸಂಘದ ಹುಬ್ಬಳ್ಳಿಗೂ ಕೂಡ ಬಂದಿದ್ದೆ, ಹುಬ್ಬಳ್ಳಿಗೂ ಬಂದಿದ್ದೀನಿ. ಈ ಹೋಟೆಲ್ ಮಾಲೀಕರು ಇದಾರಲ್ಲ, ಇವ್ರಿಗೂ ನಮಗೂ ಸಂಬಂಧ ಬಹಳ ವರ್ಷಗಳದ್ದು, ಹಳೇ ಕಾಲದ್ದು.
ಯಾಕಂದ್ರೆ ನಾವು ಓದುವಾಗ ಹೆಚ್ಚಾಗಿ ಹೋಟ್ಲಲ್ಲೇ ಊಟ ಮಾಡಿರೋದು, ಹೋಟ್ಲಲ್ಲೇ ತಿಂಡಿ ತಿಂದಿರೋದು. ಬಹಳ ದಿನಗಳ ಕಾಲ ಅದೇನೆ. ಸೊ ಆಮೇಲೆ ರಾಜಕೀಯಕ್ಕೆ ಹೋಗಿ Bengaluru ನಲ್ಲಿ ಸೆಟ್ಲ್ ಆದ್ಮೇಲೆ ಹೋಟ್ಲಿಗೆ ಹೋಗೋದು ಕಡಿಮೆ ಆಯ್ತು. ಆದ್ರೂ ಸೋತಾಗೆಲ್ಲ ಹೋಟ್ಲಿಗೆ ಹೋಗ್ತಿದ್ದೆ. ಅಭ್ಯಾಸ ಬಲ ನೋಡಿ ಬಿಡಂಗಿಲ್ಲ. ನಾನು ಮೈಸೂರಿನಲ್ಲಿ ಓದುವಾಗ, ಲಾಯರ್ ಆಗಿರುವಾಗ ಪ್ರತಿದಿನ ಒಂದೊಂದು ಹೋಟ್ಲಿಗೆ ಹೋಗ್ತಿದ್ದೆ. ಇವತ್ತು ಒಂದಿನ ಎಲ್ಲೆಲ್ಲಿ ತಿಂಡಿ ಚೆನ್ನಾಗಿದೆ ನೋಡ್ಕೊಂಡು ಅಲ್ಲಿ ಆ ಹೋಟ್ಲ್ಗಳಿಗೆ ಹೋಗೋದು. ಹೆಚ್ಚಾಗಿ ಈಗ ಇಂದ್ರ ಭವನ್ ಅವ್ರು ಇದ್ರು, ಇಂದ್ರ ಕೆಫೆಗೆ ಜಾಸ್ತಿ ಹೋಯ್ತಿದ್ದೆ. ಯಾಕಂದ್ರೆ ನಮ್ಮ ಲಾಯರ್ ಆಫೀಸು ಅದ್ರ ಮೇಲ್ ಪಕ್ಕದಲ್ಲಿತ್ತು. ಚಿಕ್ಕಬೋರಯ್ಯನವ್ರ ಆಫೀಸು ಅದ್ರ ಪಕ್ಕದಲ್ಲಿತ್ತು. ಹಾಗಾಗಿ ಜಾಸ್ತಿ ಅಲ್ಲಿ ಹೋಯ್ತಿದ್ದೆ. ಆಮೇಲೆ ಹುಡಿಕೊಂಡು ಹೋಗ್ತಿದ್ದೆ ಬೆಳಿಗ್ಗೆ ಹೊತ್ತು ಎಲ್ಲಿ ತಿಂಡಿ ಚೆನ್ನಾಗಿದೆ ಅಲ್ಲಿ. ಯಾಕಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಲ್ಲೇ ಮಾಡ್ಬೇಕು, ರಾತ್ರಿ ಊಟ ಅಲ್ಲೇ ಮಾಡ್ಬೇಕು. ರಾತ್ರಿ ಹೆಚ್ಚಾಗಿ ನಾನ್ ವೆಜಿಟೇರಿಯನ್ ಹೋಟ್ಲ್ ಹುಡಿಕೊಂಡು ಹೋಯ್ತಿದ್ದೆ. ಇಲ್ಲಿ ನೀವು ನಾನ್ ವೆಜಿಟೇರಿಯನ್ ಹೋಟ್ಲ್ಗಳು ಇದ್ದಾರೆ, ಮಾಲೀಕರು ಇದಾರಲ್ಲ, ಇದು ಶೆಟ್ರು ಇದು ಪರವಾಗಿಲ್ಲ. ಸೊ ಹಾಗಾಗಿ ಈ ಹೋಟೆಲ್ ಉದ್ಯಮ ಇದೆಯಲ್ಲ, ಪ್ರವಾಸೋದ್ಯಮ ಬೆಳಿಲಿಕ್ಕೆ ಹೋಟೆಲ್ ಉದ್ಯಮ ಬಹಳ ಸಹಕಾರಿ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೈಸೂರು ಒಂದು ಪ್ರವಾಸೋದ್ಯಮ ಕೇಂದ್ರ ಇದು. ಇಲ್ಲಿ ಹೋಟೆಲ್ ಉದ್ಯಮ ಬೆಳಿಬೇಕಾಗ್ತದೆ. ಹೋಟೆಲ್ ಉದ್ಯಮ ಬೆಳೆದರೆ ಹೆಚ್ಚು ಪ್ರವಾಸಿಗರಿಗೆ ಅನುಕೂಲ ಆಗ್ತದೆ. ಬಹಳ ಜನ ಮೈಸೂರು ನಗರಕ್ಕೆ ಪ್ರವಾಸಿಗರು ಬರ್ತಾರೆ, ಹೊರಗಡೆಯವರೆಲ್ಲ ಬರ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಆತಿಥ್ಯ ಬಹಳ ಮುಖ್ಯ. ಬೆಳಿಗ್ಗೆ ಹೊತ್ತು, ಮಧ್ಯಾಹ್ನದ ಹೊತ್ತು, ರಾತ್ರಿ ವೇಳೆ, ಸಾಯಂಕಾಲದ ವೇಳೆ ನಿಮ್ಮ ಆತಿಥ್ಯ ಬಹಳ ಮುಖ್ಯ. ಅದಕ್ಕೆ ನಿಮ್ಮನ್ನ ನಾವು ಏನ್ ಹೇಳ್ತೀವಿ, ಅತಿಥಿ ದೇವೋ ಭವ ಅಂತ ಕರಿತೀವಿ. ಅತಿಥಿಗಳನ್ನ ಸತ್ಕಾರ ಮಾಡ್ತಕ್ಕಂಥದ್ದು, ಅತಿಥಿಗಳೇ ದೇವರುಗಳು. ರಾಜ್ಕುಮಾರ್ ಅವರು ಅಭಿಮಾನಿಗಳೇ ದೇವರು ಅಂತ ಕರಿತಿದ್ರು.
ಇದು ನಾವು ಅತಿಥಿ ದೇವೋಭವ ಅಂತಂದ್ರೆ, ಅತಿಥಿ ದೇವೋಭವ ಅಂತಂದ್ರೆ ಅತಿಥಿಗಳನ್ನೇ ದೇವರುಗಳು ಅಂತ ನಾವು ಕಾಣಬೇಕು, ಆ ರೀತಿಯಾಗಿ ಗೌರವಿಸ್ಬೇಕು, ಆ ರೀತಿಯಾದಂತ ಆತಿಥ್ಯವನ್ನು ಕೊಡಬೇಕು ಅವ್ರಿಗೆ ಅಂತ ಉದ್ದೇಶ. ಅಫ್ಕೋರ್ಸ್ ನೀವು ಅದು ಒಂದು ವೃತ್ತಿ ಕೂಡ, ಹೋಟೆಲ್ ಉದ್ಯಮ ಮಾಡ್ತಕ್ಕಂಥದ್ದು ವೃತ್ತಿ. ಇಲ್ಲಿ 50 ವರ್ಷ ಕಂಟಿನ್ಯೂಯಸ್ ಆಗಿ ನಿರಂತರವಾಗಿ ಹೋಟೆಲ್ ಉದ್ಯಮ ಮಾಡಿದವ್ರಿಗೆ ಸನ್ಮಾನ ಮಾಡಿ 50 ವರ್ಷಗಳ ಕಾಲ. ಅದು ಬೇರೆಯಪ್ಪ, ಅದು ವಯಸ್ಸಾದವರು ಮಾಡಿರೋದು. ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಹೋಟೆಲ್ ಉದ್ಯಮನೇ, ಹೋಟೆಲ್ ಬಿಸ್ನೆಸ್ ಅನ್ನೇ 50 ವರ್ಷಗಳ ಕಾಲ ನಿರಂತರವಾಗಿ ಮಾಡದಂಥವ್ರು, 50 ವರ್ಷಕ್ಕೂ ಹೆಚ್ಚು ಕಾಲ ಮಾಡಿರ್ತಕ್ಕಂಥವ್ರು, ಅವರನ್ನು ಸನ್ಮಾನ ಮಾಡಿದ್ದೀರಿ. ಜೊತೆಗೆ 80 ವರ್ಷಕ್ಕಿಂತ ಮೇಲ್ಪಟ್ಟು ವಯಸ್ಸಾದವ್ರಿಗೂ ಕೂಡ ಸನ್ಮಾನ ಮಾಡಿದ್ದೀರಿ. ಸೊ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇಲ್ಲೇ ಇರ್ಲಿ, ಇವರು ಹೇಳ್ತಾ ಇದ್ರು, ನಮ್ಮ ಹುಲ್ಲಳ್ಳಿ, ನಂಜನಗೂಡು ತಾಲೂಕು ಹುಲ್ಲಳ್ಳಿ ಅವರೊಬ್ರು ಹೇಳ್ತಾ ಇದ್ರು, ಈಗ 4ನೇ ಜನರೇಷನ್ ಹೋಟ್ಲ್ ನಡೆಸ್ತಾ ಇದೀವಿ ಸರ್ ಅಂತ. 4 generation mister Shastri, fourth generation ಈಗ ನಡೆಸ್ತಾ ಇದ್ದೀವಿ ಅಂತ. ಅಂದ್ರೆ 50 ವರ್ಷಗಳಿಗಿಂತ ಜಾಸ್ತಿ ಕಾಲ ಅವರು ಹೋಟೆಲ್ ನಡೆಸಿದ್ದಾರೆ. 100 ಇಯರ್ಸ್ ನೋಡಿ, 100 ಇಯರ್ಸ್ ಗೊತ್ತಾಯ್ತೇನಪ್ಪ ನಾರಾಯಣಗೌಡ? 100 ವರ್ಷಕ್ಕಿಂತ ಹೆಚ್ಚು ಕಾಲ ನಡೆಸೋದಿದೆಯಲ್ಲ, ಆ ವೃತ್ತಿ ಮಾಡೋದಿದೆಯಲ್ಲ, ಅದು ಅತಿಥಿಗಳಿಗೆ ಸೇವೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ದೊಡ್ಡ ಸಮಾಜ ಸೇವೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಿಮಗೆ ಬದುಕಲಿಕ್ಕೆ, ಜೀವನ ಮಾಡಲಿಕ್ಕೆ ಏನ್ ಮಾಡ್ಬೇಕು ಅದನ್ನು ಮಾಡ್ಬೋದು, ಬೇರೆ ವಿಚಾರ. ಬಟ್ ನಿರಂತರವಾಗಿ ಬಂದ ಅತಿಥಿಗಳಿಗೆ ಊಟ ಹಾಕೋದು, ತಿಂಡಿ ಕೊಡೋದು ಇದೆಯಲ್ಲ, ಅವ್ರನ್ನ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ಕೆಲಸ.
ಯೋಜನೆ ಮಾಡಿದ್ಮೇಲೆ ಎಲ್ಲ ಒಟ್ಟು ವ್ಯಾಪಾರ ಜಾಸ್ತಿ.
ನಾವು ಯಾಕಂತಂದ್ರೆ ಈಗ ಪ್ರವಾಸೋದ್ಯಮ ಬೆಳೀಲಿ ಅನ್ನೋ ಕಾರಣಕ್ಕೋಸ್ಕರ, ಜನರ ಕೈನಲ್ಲಿ ದುಡ್ಡಿರ್ಲಿ ಖರ್ಚು ಮಾಡ್ಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾವು ಕೆಲವು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ನೀವೆಲ್ಲ ಪ್ರಚಾರ ಮಾಡ್ಬೇಕು, ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ. ಕೇಳಿ ಪ್ರಚಾರ ಮಾಡ್ಬೇಕು. ಸುಮ್ನೆ ನಾನು ಇದ್ದೆ ಅಂತ ಪ್ರಚಾರ ಹೇಳೋದಲ್ಲ, ನಾ ಇಲ್ಲೇದಾಗ್ಲೂ ಹೇಳ್ಬೇಕು. ಗೊತ್ತಾಯ್ತೇನ್ರಿ? ಶ್ರೀವತ್ಸ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.